ಹಲೋ, ಎಂಚೊಲ್ಲರ್ ಮಾತೆರ್ಲ? ಹುಷಾರ್ಲ? ಎಂಕ್ಲ ಮಸ್ತ್ ಮಸ್ತ್ ಹುಷಾರಿಲ್ಲ. ಇನ್ನೊಂದು ದಾದ ಟಿಪ್ಸ್ ಪನ್ಪುನಂದು ತುಕ ಬಲಿ ಪೋಯಿ. ಬರ್ಸ ಕಮ್ಮಿ ಆಂಡ ಎಂಕ್ಲ ಒಂತಂತೆ ಕಮ್ಮಿ ಆಂಡ ಬರ್ಸ. ಒರ ಬರ್ಸ ಪೋಪುಂಡು, ಒರ ಬರ್ಸ ಬರ್ಪುಂಡು. ಕರೆಂಟ್ ಲಂಚ ಇಪ್ಪುಜಿ. ಉಲಾಯಿ ಪೋದು ವೀಡಿಯೋ ಮಲ್ತುಂಡ ಡಿಮ್ ತೋಜುಂಡು, ಅದು ಕ್ಲೀನ್ ತೋಜು ವೀಡಿಯೋ. ಉಂದು 100 ಗ್ರಾಮ್ದ ಕನ್ನಡಲ ಬಾರ್ಲಿ ಪನ್ಪೆರ್, ತುಳುಟ್ಲ ಬಾರ್ಲಿ. ಉಂದು ಲಾಯ್ಕ್ ಮಿಕ್ಸ್ಡ್ ಪೊಡಿ ಮಲ್ತ ನೋಡು. ಚಂದ ಮಾಡಿ ಮಿಕ್ಸಲ್ಲಿ ಪೊಡಿ ಮಾಡಬೇಕು. ಕನ್ನಡ ಪನ್ಪೆ, ತುಳುಟ್ಲ ಪನ್ಪೆ, ದಾಯೆ ಗೊತ್ತುಂಡ ಕೆಲವು ಜನ ಮಿಸ್ ಮಲ್ಪೆರ್, ಎಂಕ್ ಅರ್ಥ ಆಪುಜಮ್ಮ ಕನ್ನಡ ಅಂದ್. ಐಕ್ಕೋಸ್ಕರ ಪನ್ಯಾನು. ಮಿಕ್ಸಲ್ಲಿ ಚಂದ ಮಾಡಿ ಹುಡಿ ಮಾಡಬೇಕು ಮತ್ತು ಗಂಜಿ ಮಾಡಬೇಕು. ತುಂಬ ಒಳ್ಳೆಯದು, ಆರೋಗ್ಯಕರದ ಮಸ್ತ್ ಎಡ್ಡೆ ಉಂದು ಗಂಜಿ ಮಂತ್ ವನಸ್ ಮಲ್ತುಂಡ ಬಾರಿ ತಂಪು. ತಿನ್ನಿ ಇರೆಗೆ ಕೊನಲಿ ಇರೆಗೆ ತಿನ್ನಿ. ದಾದಕ್ ಮತ್ತು ಬರೊಂದು ಪ್ರಯೋಜನ ಪಂಡ, ಇತ್ತೆ ನಮ್ಮ ಚಿಕನ್ ತಿನ್ಪ, ಚಿಕನ್ ತಿಂದನ ಕೆಲವು ಉಷ್ಣ ಆಪುಂಡು. ಕೆಲವು ಇತ್ತೆ ಡಯಟ್ ಮನ್ಪೆರೆ ಪಂಡುದು ಇತ್ತೆ ಸಪುರರಂದ್ ಪೊಡಿ ಪೂರ ಮಲ್ತುದು ಕಷಾಯ ಮಲ್ತ್ ಪರೊಂದಿಪ್ಪೆರತ. ಮಧ್ಯೆ ಮಧ್ಯಡು ಬಾರ್ಲೆದ ಗಂಜಿ ವನಸ್ ಮನ್ಪೊಡು, ಅವು ಮಸ್ತ್ ತಂಪು. ಪಂಡ ಕೆಲಕ್ಲೆಗ್ ಉಷ್ಣ ಆಂಡ ಆಪುಜಿ, ಐಕ್ಕೋಸ್ಕರ ಪನ್ನಿ. ಉಷ್ಣ ಬಾರಿ ಎಡ್ಡೆ ಬೆಸ್ಟ್ ಮರ್ದ್, ಐಕ್ಕೋಸ್ಕರ ಪನ್ನಿ ಯಾನ್. ಕೆಲಕ್ಲೆ ಅರ್ಥ ಆಪುಜಿ ಪಾಪ, ಎಂಕ್ ಮೆಸೇಜ್ ಮನ್ಪೆರ್, ಈರ್ ತುಳುಟು ಪಂಡರ್ ನಿಕ್ಲೆಗ್ ಕನ್ನಡದಕ್ಲೆಗ್ ಅರ್ಥ ಆಪುಜಿ ಪನ್ಪೆರ್. ಐಕೆ ಮಧ್ಯೆ ಮಧ್ಯೆ ತುಳುಲ ಪನ್ಪೆ, ಕನ್ನಡಲ ಪನ್ಪೆ ಪಂಡ ನೆಟ್ ವೀಡಿಯೋಡು. ಅಂಚ ಚಿಕನ್ ತಿಂದವರಿಗೆ ಉಷ್ಣದಾಗ ತಂಪು ಬಾರ್ಲಿ ಗಂಜಿ ಸೂಪರ್ ಆಗ್ತದೆ. ಬಾರ್ಲಿ ಗಂಜಿ ಮಾಡಿ ಕುಡಿಬೇಕು. ಮತ್ತು Blood ಹೋಗ್ತದೆ, ಮೋಷನ್ Blood ಹೋಗ್ತದಲ್ಲ, ಆಗ ತುಂಬ ಒಳ್ಳೆಯದು ಬಾರ್ಲಿ ಗಂಜಿ. ಮತ್ತು ಸಾಬಕ್ಕಿ ಜ್ಯೂಸ್, ಅದನ್ನು ಕೂಡ ಬೇಯಿಸಿ ಉಪ್ಪು ಹಾಕಿ ಜ್ಯೂಸ್ ಮಾಡಿ ಕುಡಿಬೇಕು. ತುಂಬ ಒಳ್ಳೆಯದು, ಆರೋಗ್ಯಕರವಾದ ಒಂದು ಜ್ಯೂಸ್ ಅಂತ ಹೇಳ್ಬೋದು ಇದಕ್ಕೆ. ದಾದ ಗೊತ್ತುಂಡೆ, ಇತ್ತೆ ಚಿಕನ್ ಪೂರ ತಿಂದಾನಗ ಮೋಷನ್ ಪೋನಾಗ Blood ಬರ್ಪುಂಡು ಕೆಲವು, ಮಸ್ತ್ ಖಾರ ಪೂರ ತಿಂದನ Blood ಪೋಪುಂಡು ಪನ್ಪೆರ್. ಐಕ್ ಉಂದು ಬಾರ್ಲೆದ ಗಂಜಿ ಮಲ್ತ್ ವನಸ್ ಮನ್ಪುಲೆ. ಉಂದು ಪೊಡಿ ಮಲ್ತೊನೊಡು, ಮಿಕ್ಸ್ಡ್ ಪೊಡಿ ಮಲ್ತೆಕ ಗಂಜಿ ದೀಯರ್ನಾಂಡ್. ಐಡ್ದ್ ಬೊಕ್ಕ ಏನು ಗೊತ್ತುಂಡೆ, ಸಾಬಕ್ಕಿ ಸಾಬಕ್ಕಿ ಮಸ್ತ್ ತಂಪು ಜೀವೊಗ್ಲ. ಐನ್ಲ ಬೇಯ್ಪದ್ ನಿಕ್ಲೆಗ್ ಇಷ್ಟ ಆಂಡ ಉಪ್ಪು ಪೂರ ಪಾಡ್ಲೆ, ಬೆಲ್ಲ ಪೂರ ಪಾಡ್ಲೆ. ಕೆಲವು ಡಯಟ್ ಪೂರ ಮಲ್ಪುನಕುಲು ಪಾಡ್ರೆ ಬಲ್ಲಿ, ಬೆಲ್ಲಲ ಪಾಡಲಿ ಉಪ್ಪುಲ ಪಾಡಲಿ, ಅಂಚನೆ ಚಪ್ಪೆ ತಿನೊಡು. ಐಕ್ಕೋಸ್ಕರ ಪನ್ನಿ ಡಯಟ್ ಪೂರ ಮಲ್ತೊಂದಿಜ್ಜರ ನಿಕ್ಲು ಉಪ್ಪಾಡ್ ಬೆಲ್ಲಾಡ್ ಪಾಡ್ದ್ ಮನ್ಪುಲೆ. ಐಕ್ಕೋಸ್ಕರ ಉಂದು ಮಸ್ತ್ ತಂಪು ನಿಕ್ಲೆಗ್ ಜೀವೊಗ್ ದಾಲ ಎಫೆಕ್ಟ್ ಪೂರ ದಾಲ ಇಜ್ಜಿ. ಬಾರ್ಲಿ ಎಡ್ಡೆತ್ತೆ ಜೀವೊಗ್ಲ ತಂಪತ. ಐಕೆ ಯಾನ್ ಮಧ್ಯೆ ಮಧ್ಯಡು ಪನೊಂದಿಪ್ಪುನು. ಆಂಡ ನಿಕ್ಲೆಗ್ ಒಂಜಿ ಎಡ್ಡೆ ಟಿಪ್ಸ್ ಕೊರ್ಕ ಪಂಡುದು.
ಇತ್ತೆ ಪನ್ಪಿನಿತ್ತೆ ಬಾ ಉಷ್ಣ ಆಂಡ ಕೆಲದಕ್ಕೆ ಮೂಲವ್ಯಾಧಿ ಬರ್ಪುನ ಚಾನ್ಸಸ್ ಉಂಡು. ದಾಯೆ ಪಂಡ ಮಸ್ತ್ ಖಾರ ತಿಂದುಂಡ ಐಕ್ಕೋಸ್ಕರ ಅಂಚ ಮಧ್ಯೆ ಮಧ್ಯಡ್ ಒಂಚೂರು ತಂಪು ಪೂರ ದೆತ್ತೊನೊಡು. ನಕ್ಲೆ ಅಂಗಡಿ ಇತ್ತಿನಕ್ಲು ಏನ್ ಮನ್ಪುದು, ಬಾರ್ಲಿದ ಪೊಡಿ ಮಲ್ತುಲ ಮಾರೊಲಿ, ಸೇಲ್ ಮನ್ಪೊಲಿ. ಅವುಲೊಂಜಿ ಪ್ರಯೋಜನತೆ. ನಿಕ್ಲೆಗ್ ಟಿಪ್ಸ್ ಪನ್ನೆ ಯಾನ್. ಕೆಲವು ಕಾಲುನು ಪೂರ ಮುಂಗೆ ಅರ್ಪದ್, ಕುಡುಗುರು ಮುಂಗೆ ಅರ್ಪದ್ ಸೇಲ್ಲ ಮನ್ಪೊಲಿ. ಪ್ಯಾಕೆಟ್ ಮಲ್ತ್ 100 100 ಗ್ರಾಮ್ ಮಲ್ತುದು ಅವುಲ ಮಸ್ತ್ ಎಡ್ಡೆ, ಅಂಗಡಿದಕ್ಲೆಗ್ ಪ್ರಯೋಜನ ಆಪುಂಡು. ಅಂಚ ಮಸ್ತ್ ಜನ ಕೊನೊಪೆರತ, ಐಕ್ಕೋಸ್ಕರ ಪನ್ನೆ ಯಾನ್. ನಿಕ್ಲೆಗ್ ದಾದ ಒಂಜೇಳೆ ದಾದಕ್ಲ ಮರ್ದ್ ಬೋಡಿತ್ತುಂಡ ಏನು ಕೇನ್ಲೆ, ಯಾನ್ ಗೊತ್ತಿತ್ತುಂಡ ಮರ್ದ್ ವೀಡಿಯೋ ಮಲ್ತ್ ಪಾಡುವೆ. ಕೆಲಕ್ಲು ಇಂಚನೆ ಎಂಕ್ ಪಂಡರ್ನಂಡ್, ಒಂಜಿ ವೇಳೆ ನಿಕ್ಲೆಗ್ ಕನ್ನಡದ ಅರ್ಥ ಆಯ್ಜುಂಡ ಕನ್ನಡ ಮಲ್ತ್ ಪಾಡ್ಲೆ ಪಂಡರ್ನ ವೀಡಿಯೋ. ಮಧ್ಯೆ ಮಧ್ಯೆ ಯಾನ್ ವೀಡಿಯೋ ಮಲ್ತ್ ಪಾಡುವೆ. ಎಂಕ್ ಗೊತ್ತಿಜ್ಜಾಂಡ ಕೆಲವು ಜನ ಹೆಚ್ಚಿನಕುಲು ತೂಪೆರ್ ವೀಡಿಯೋ, ಎಂಕ್ ಕನ್ನಡದ ತೂಪೆರ್, ತುಳುತಕುಲು ತೂಪೆರ್, ನಮಕ್ ದಾಲ ಗೊತ್ತಾಪುಜತೆ. ಇಂಚ ಕಮೆಂಟ್ ಮಲ್ತೆರ್ಡ ಮಾತ್ರ ಎಂಕ್ ಗೊತ್ತಾಪುನು, ಇಜ್ಜಿಂಡ ಗೊತ್ತಾಪುಜಿ. ಐಕ್ಕೋಸ್ಕರ ಯಾನ್ ಪನ್ನಿ. ಬೊಕ್ಕ ಬೊಜ್ಜುಲ ಕರವುಂಡು ನೆಟ್ಟ್, ಮಸ್ತ್ ಎಡ್ಡೆ, ಸ್ಕಿನ್ಗ್ಲ ಎಡ್ಡೆ, ಬೊಜ್ಜುಲ ಕರವುಂಡು.
ಹಾಕಿದ್ದೇನೆ. ಚಿಕ್ಕ ಜಾರಿಗೆ ಹಾಕಿ ಎಷ್ಟು ನೈಸ್ ಹುಡಿ ಆಗ್ತದೆ ಅಷ್ಟು ತನಕ ಮಿಕ್ಸಲ್ಲಿ ಗ್ರೈಂಡ್ ಮಾಡುವ. ಮತ್ತು ನಾನು ಕುಕ್ಕರಲ್ಲಿ ಇಡುವುದಿಲ್ಲ, ನಾನು ನಾರ್ಮಲ್ ಬಾಜನದಲ್ಲಿ ಇದನ್ನು ಗಂಜಿ ಮಾಡ್ತೀನಿ. ನಿಮ್ಮ ಮನೆಯಲ್ಲಿ ನಾರ್ಮಲ್ ಆದರೆ ಕುಕ್ಕರಲ್ಲಿ ಮಾಡ್ತೀರ, ಕುಕ್ಕರಲ್ಲಿ ಮಾಡ್ಬೋದು. ಯಾನಿತ್ತೆ ಮಿಕ್ಸ್ ಪಾಡಿ ಎಲ್ಲಿ ಜಾರಿಗೆ ನೈಸ್ ಪೊಡಿ ಮಲ್ತೊಂಬರ್ಕ. ಏತ್ ನೈಸ್ ಪೊಡಿ ಅನ್ಪರ ಆತ್ ನೈಸ್ ಪೊಡಿ ಅನ್ಪಕ. ಯಾನ್ ಕುಕ್ಕರ್ ದೀಯೊಂದಿಜ್ಜಿ, ಯಾನ್ ಇಂಚನೆ ಬೊಗೋನಿಡೆ ಬೇಯ್ಪದ್ ಇಂಚೆ ಮಲ್ಪುನ ತೂಕತ್ತೇನ. ಏತ್ ಪೊಡಿ ಆಪುಂಡು ಆತ್ ಪೊಡಿ ಮಲ್ತೊಂಬರಕೈತೆ ಪೋಯಿ. ಪೊಡಿ ಮಲ್ತೆ, ಈತ್ ನೀರು ದೆತ್ತೊಂದೆ ಉಂದೆನ್ ತಿನೆಕ್ ಪಾಡ್ಗ. ಸಮ ಚೌಂಟು ಪಾಡಿ ಬೊಕ್ಕ ದಿಕ್ಕೆಲ್ ದೀಕ, ಇಜ್ಜಿಂಡ ಗಂಟು ಗಂಟು ಒರಿಯುಂಡು. ನೈಸ್ ಮಾಡಿ ಹುಡಿಕೊಂಡು ಹುಡಿ ಮಾಡಿ ಬಂದೆ, ಅದನ್ನು ಇದಕ್ಕೆ ಹಾಕುವ, ಮಿಕ್ಸ್ ಮಾಡಿ ಮತ್ತು ಸ್ಟವ್ ಹಚ್ಚಿ ಅದರಲ್ಲಿ ಇಡುವ. ನೋಡಿ, ಇಷ್ಟು ನೈಸ್ ಆಗಬೇಕು. ಗ್ಯಾಸ್ ಮೇಲೆ ಇಟ್ಟೆ, ಸ್ವಲ್ಪ ಹೀಗೆ ಮಾಡಬೇಕು. ಅದ್ರ ಗಂಟು ಗಂಟೆಗೆ ಉಳಿತದೆ. ಅದನ್ನು ಕೈ ಪಡ ಒಂದಿಪ್ಪೊಡು, ಇಜ್ಜಿಂಡ ಚೂರು ಗಂಟು ಇತ್ತುಂಡ ಅವು ಗಂಟೆ ಗಂಟೆ ಒರಿಂಡು. ಇಡಿಲ ದೀಯೊಲಿ ನಿಕ್ಲೆ ಪೊಡಿ ಮನ್ಪರ ಆಯ್ಜಿಂಡ. ನಾನು ಪೊಡಿ ಮಲ್ತುಂಡ ಶೋಕ್ ಬರ್ಪುಂಡು ಪಂಡದು ಇಂಚ ಪೊಡಿ ಮಲ್ತನ. ಯಾನ್ ಅಂದು ಕುಕ್ಕರ್ ದೀಯೊಂದಿಜ್ಜಿ, ನಾರ್ಮಲ್ ಬಾಜನೊಡೆ ದೀಯೊಂದುಲ್ಲೆ.
ರೆಡಿ ಆಯಿತು, ಕುಡಿತಿದ್ದೇನೆ ನಾನೀಗ. ಬೆಲ್ಲ ಹಾಕುವವರಿಗೆ ಹಾಕ್ಬೋದು, ನಾನು ಉಪ್ಪು ಕೂಡ ಹಾಕಲಿಲ್ಲ, ಬೆಲ್ಲ ಕೂಡ ಹಾಕಲಿಲ್ಲ. ನಿಕ್ಲೆಗ್ ಬೆಲ್ಲ ಬಡಿತ್ ನಂಗೆ ಪಾಡ್ಲೆ, ಬೆಲ್ಲ ಬೊಡ್ಚಿ ನಂಗೆ ಪಾಡು, ಸ್ಕಿಪ್ ಮಲ್ಪಲೆ. ಡಯಟ್ ಮಲ್ಪುನಗ್ಲಂಡ ಪಾಡಲೆ ಅಂಚ ಖಾಲಿ ಚಪ್ಪಿನ ಬರೊಂದಿಲ್ಲೆ. ನಿಕ್ಲೆ ವೀಡಿಯೋ ಇಷ್ಟ ಅಂಡ ಲೈಕ್ ಕೊರ್ಲೆ, ಸಬ್ಸ್ಕ್ರೈಬ್ ಮಲ್ಪುನ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ಪಲೆ. ಲೈಕ್ ಕೊಡುವವರು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.